ಬೇಯವ್ವ, ನಾ ಸಾಲಿಗೆ ಹೋಗಿ ಬರ್ತೀನಿ ನೋಡ. ಆಯ್ತಾ ಆಯ್ತಾ, ಹೋಗ್ಬಾ, ಜಲ್ದಿ ಬಾ ನೀನು. ಆಯ್ತಾ ಬೇ, ಹುಷಾರ್ಕೊಂಡ್ ನೋಡ್ಕೊಂಡು ಹೋಗ ಏನ. ಹ್ಞೂ ಬೇ, ಎಷ್ಟು ಸಲ ಹೇಳ್ತಿ? ಸಿಟ್ಟಿ ಬರ್ಬೇಡ ನನ್ನವ್ವ. ಮತ್ತು ನನ್ನ ಹೆಣ್ಮಗಳು, ಮನ್ಯಾಗಿರೋ ಹೆಣ್ಮಗಳು ನೀನ ಅಲ್ಲ, ಮತ್ತೆ ನಿನಗೇನು ಆಗ್ಬಾರ್ದಲ್ಲ, ಅದಕ್ಕೆ ನೋಡ್ಕೊಂಡು ಹೋಗುವ. ಈಗಿನ ಕಾಲ ಜನ ಹೆಂಗದಾರ ಏನ್ ಅದಾರ ಅಂತ ಹೇಳಕ್ ಆಗಂಗಿಲ್ಲ, ಅದಕ್ಕೆ ಹೇಳಿದ್ನೆ. ಆಯ್ತು ತಗೋ, ಏನ ಹೇಳ್ಕೊಂತ ತಗೋ, ಒಯ್ದು ಹೋಗ ತಗೋ, ನಾ ಹೋಗ್ತೇನೆ ನೋಡು.
ಎಷ್ಟು ಜಲ್ದಿ ಹೋದ್ಲಲ್ಲಕ್ಕಿ ಸಾಲಿಗೆ?
ಹಾ, ನೀ ಲೇಟಾಗಿ ಬಂದಿ, ಎಷ್ಟು ಹೋಗಿಲ್ಲ ಸಾಲಿಗೆ ಅಂತಂದ್ರೆ ನಿಂಗೆ ಟೈಮ್ ಹೊತ್ತು ಗೊತ್ತಿಲ್ಲ ಅಂದ್ರೆ ಸಾಲಿ ಹೋಗು ಹುಡುಗಿಯರಿಗೆ ಗೊತ್ತಿರಂಗಿಲ್ಲ ಸಾಲಿಗೆ ಟೈಮ್.
ಯಾಕ ಏನಾರ ಕೇಳಿದ್ರೆ ಹಂಗ್ಯಾಕ ಮಕ ಹಂಗ್ಯಾಕೆ ಮಾಡ್ತಿ?
ಅಲ್ಲ, ಎತ್ತುಗಳೆಲ್ಲ ಕುಡಿಯಾಕ ಹೋಗುದು, ಕುಡಿದು ಕುಡಿದು ಇಲ್ಲೇ ನಮ್ಮ ತಲೆ ತಿನ್ನುದನೆ.
ಯವ್ವ, ಹೋಗ್ಲಿ ಬಿಡ. ನಾಷ್ಟ ಏನು ಮಾಡಿ ತಂದರ್ ಕೊಡ್ ನನಗೆ.
ನಾಷ್ಟ ಯಾರು ಏನ್ ಮಾಡ್ತಾರೆ? ನಿನ್ನೆ ಚಪಾತಿ ಇತ್ತು, ಅದ ಖಾರ ಉಪ್ಪು ಹಾಕಿ ತಿಂದೀವಿ ನಾವು ಇಬ್ರು.
ನಂಗೆ ಒಲ್ಲೆ ಅನ್ಸಿತ್ ನೋಡ. ಅದು ಮಾಡಿದ್ರೆ ಒಂದು ಚಲೋ ತಂಗೆ ಚಿಕನ್ ಸಾರು ಮಾಡಿ ಹಾಕ್ ನನಗೆ.
ಯವ್ವ ಯವ್ವ, ಚಿಕನ್ ಸಾರು ಚಿಕನ್ ಸಾರು ತಂದು ಇಟ್ಟಾನೆ ರೊಕ್ಕ ತಂದು ಹಾಕಾಕ ಇವನಿಗೆ. ಮೂರೊತ್ತು ಕುಡ್ಕೊಂಡ್ ಬರ್ತಿ ಹುಚ್ಚಿ, ಮತ್ತೆ ವಾಪಸ್ ಇಲ್ಲಿ ಬಂದು ನಾಟಕ ಮಾಡ್ತೇನೆ. ನಮ್ ಕಡೆ ಆಗಂಗಿಲ್ಲ ನೋಡಪ್ಪ. ಮಾಡ್ಬೇಕತ್ತಪ್ಪ ಅಂದ್ರೆ ಏನೇನ್ ಬೇಕಲ್ಲ ಚಿಕನ್ ಸ್ವಲ್ಪ ಹಾಕನೆಲ್ಲ ತಂದು ಕೂಡ ಮಾಡ್ಕೊಡ್ತೀನಿ. ಸುಮ್ಮ ನೀನು ತಂದು ಮಾಡ ತಂದು ಮಾಡ ಅಂತಂದ್ರೆ ಹೇಳುದಲ್ಲ ಹೇಳುದಲ್ಲ ಅಂತ ಹೇಳ್ತಾರ. ಬೇಕಲ್ಲ ರೊಕ್ಕ ಕೈಯಾಗ.
ಹಂಗ್ಯಾಕೆ ಮಾಡ್ದೀಯ? ಮಾಡಲ್ಲ, ಒಂದು ಸ್ವಲ್ಪ ತಿನ್ನೋಂಗೆ ಆಗೈತೆ ನನಗೆ.
ನಿಮ್ಗೆ ಏನಾರು ತಿನ್ನೋಂಗ ಆಗಂಗಿಲ್ಲ ಹೇಳ್ರಿ.
ಆಯ್ತು ಆಯ್ತು, ಏನು ಚಪಾತಿ ಅದಾವ ಅಂದಲ್ಲ, ಅದಕ್ಕೆ ಖಾರ ಉಪ್ಪು ಹಾಕಿ ಕೊಡು, ತಿಂತೀನಿ ನಾನು.
ಹ್ಞೂ ಹ್ಞೂ ಸಮಾಧಾನ ಮಾಡಿ ಸಮಾಧಾನ ಮಾಡಿ ತೊಗೊಂಬರ್ತೀನಿ. ಏನ್ರಿ ಜಯಕರ, ನಾಷ್ಟ ಆಗೈತಿಲ್ಲ? ಅಯ್ಯೋ ಇಲ್ಲ ಸುಶೀಲಾ, ಮಾಡೀನಿ. ನಿಮ್ಮ ಅಣ್ಣಗ ಖಾರ ಉಪ್ಪು ಬೇಡ ಅಂತ ಚಿಕನ್ ಚಿಕನ್ ಬೇಕಂತ. ಹೌದ್ರಿ?
ಹ್ಞೂ ಬೇ, ಮಾಡು ಮಾಡ ಅಂತಂದ್ರೆ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ ಮಾಡಾಕತ್ತ ನೋಡು.
ನೀನೇ ಸುಶೀಲಾ, ಹೆಂಗ್ ಮಾಡ್ಬೇಕು ಹೇಳ ನಾನು? ನನ್ನ ಕಡೆ ರೊಕ್ಕ ಅದಾವ? ಏ ಅದು ಖರೇನ ಬಿಡ್ರಿಪ್ಪ, ಈಗಿನ ಕಾಲದಾಗ ರೊಕ್ಕ ಎದಕ್ಕೂ ಸಾಲವಲ್ರಿಪ್ಪ. ನಮ್ಮ ಮನ್ಯಾಗ ನನ್ನ ಗಂಡ ಮತ್ತೆ ಆ ಬರೀ ದುಡಿತಾನಂತಂದು ನಮಗ ಇಲ್ಲಿ ಸಾಲವಲ್ದು. ಯವ್ವ ಅದು ಕರೆನ ಬಿಡ್ಬೆ ಯವ್ವ, ಏನು ರೊಕ್ಕ ಕೈಯಾಗ ನಿಂದ್ರವಲ್ಲು. ಅವಾರ ಮೂರೊತ್ತು ಕುಡ್ಕೊಂಡ್ ಬರ್ತಾನ, ಮತ್ತು ಅವನಿಗೆ ರೊಕ್ಕ ಅವನ ಒಂದು ದುಡ್ದಿದೆಲ್ಲ ಅದಕ್ಕೆ ಬಡ್ದು ಬಂದ್ಬಿಡ್ತಾನವ. ಅದ್ರೊಳಗ ನಾ ಕಾಸು ನಾ ತಗೋದು. ಸಿದ್ದರಾಮಯ್ಯ ಒಂದು ಬಂದತ್ತಲ್ಲಪ್ಪ 2000 ರೂಪಾಯಿ, ಅದು ಎಷ್ಟೋ ಚಲೋ ಆಗೈತೆ ನಂಗಂತರು. ಈಗ ನೋಡಿರಿಲ್ರಿ, ಒಂದು ಎಣ್ಣೆ ತೊಗೊಳಕ್ ಹೋಗ್ರಿ, 100 ರೂಪಾಯಿ 130 ರೂಪಾಯಿ ಮಾಡಿಬಿಡ್ತಾರ. ಹ್ಞೂ ರೀ, ಮತ್ತು ಅವ್ರು ಸಿದ್ದರಾಮಯ್ಯ ನಿಮ್ಗೆ 2000 ರೂಪಾಯಿ ಹಾಕ್ತಾರ, ನಮ್ಮಂಥವ್ರಿಗೆ ಟ್ಯಾಕ್ಸ್ ರೇಟ್ ಹಂಗೆ ಹಿಂಗೆ ಅಂತ ಬರ್ದು ಬಿಡ್ತಾನ. ಅಯ್ಯೋ, ಮತ್ತೆ ನೀವು ರೊಕ್ಕ ಇದ್ದವ್ರಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕ್ರಿ. ಏನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು? ನಮಗೂ ರೊಕ್ಕ ಸಾಲಂಗೆ ಇಲ್ಲ. ಈಗ ಈ ಸಿದ್ದರಾಮಯ್ಯ ರೊಕ್ಕ ಹೆಂಗೆ ಬರಾಕ್ತ ಗೊತ್ತನ? ಸಾವ್ಕಾರ ಮಂದಿ ಸದಕ ಸಿದ್ದರಾಮಯ್ಯ ಅಪ್ಲಿಕೇಶನ್ ಹಾಕಾಕತ್ತಾವ. ನಾವು ಹಾಕ್ಬೇಕಂತಂದ್ರೆ ನಾನು ಹಾಕಕ್ ಹೋಗಿದ್ನೆ.
ಏನದಿ ಬೇ, ಸಾವ್ಕಾರಾಗಿ ಸಿದ್ದರಾಮಯ್ಯ ಅಪ್ಲಿಕೇಶನ್ ಹಾಕಕ್ಕೆ ಹೋಗಿ ಅಂತೆಲ್ಲ?
ಇಲ್ರಿ, ಹಾಕಕ್ ಹೋಗಿದ್ನ ರೀ. ನನ್ನ ಮಗನ್ ಗೌರ್ಮೆಂಟ್ ನೌಕರಿ ಐತಲ್ರಿ, ಮತ್ತೆ ಅದಕ್ಕೆ ಇಲ್ಲ ಗೌರ್ಮೆಂಟ್ ನೌಕರಿ ಇದ್ದಾರ ಬರಂಗಿಲ್ಲ ಅಂತ ರಿಜೆಕ್ಟ್ ಮಾಡ್ಯಾರಲ್ರಿ. ಅಯ್ಯ, ಹಂಗೆ ಮಾಡ್ಬಾರ್ದೆ, ಬಡ್ರ ಬಡ್ರ ಮಂದಿ ತಗೋಬೇಕಂತ ಬಿಡ್ಬೇಕು ನೀನು. ಅಲ್ರಿ, ನೀವು ನೀವು ಬರ್ಲಿಕ್ಕ ನೀವು ಹಂಗ ಮಾಡ್ತೀರಿಲ್ಲ. ಏನ್ ಸಿದ್ದರಾಮಯ್ಯ ತಗೋಬೇಡ ಅಂತ 2000 ರೂಪಾಯಿ ಕೊಡ್ತಾನೆ, ಮತ್ತೆ ನಮಗೂ ಸಿಗ್ಬೇಕು. ನಾವು ಮತ್ತೆ ವಾಪಸ್ ಇಲ್ಲಿ ಊರಾಗ ನಾವು ಇಲ್ಲನ, ನಮಗೂ ಯಾವ್ದೇ ರೀತಿ ಸೌಕರ್ಯ ಬೇಡ ಅಂತೀರಿ ನೀವು. ಯವ್ವ ಹೋಗ್ಲಿ ಬಿಡ್ಬೇ, ಅದಕ್ಕೆಲ್ಲ ಯಾಕೆ ಸಿಟ್ ಮಾಡ್ಕೋತೀನಿ ಹಿಂಗ? ಅಯ್ಯ, ಹೊಟ್ಟೆ ಹಾಕು ಹೊಟ್ಟೆ ಹಾಕು ಹಂಗ ಯಾರು ಸಿಟ್ ಮಾಡ್ಕೊಂಡು ಕುಂದಿರ್ತಾರನ? ಅಯ್ಯ, ಮತ್ತೇನ್ರಿ ನೀವು ಹೇಳೋದು ಮಾತು ಸ್ವಲ್ಪ ಸರಿ ಇರ್ಬೇಕು. ಬಿಡು ಬಿಡು ಸುಶೀಲಾ, ಸುಮ್ಮ ಯಾಕೆ ಯಾಕೆ ತಲೆ ಕೆಡಿಸ್ಕೋತೀಯ? ನಾಷ್ಟ ಏನ್ ಮಾಡಿದೆ? ನಾಷ್ಟ ರೀ, ನಾಷ್ಟ ಅವಲಕ್ಕಿ ಮಾಡಿದ್ನಿ ನಾನು. ಗಂಡ ಅವಲಕ್ಕಿ ಮಾಡಂತಂದಿದ್ನ, ಅದಕ್ಕೆ ಅವಲಕ್ಕಿ ಮಾಡಿ ಹಾಕಿ ನೋಡಿ.
ಬಿಡ್ರಿ, ನೀವು ಹೇಳ್ಕೊಟ್ಟಿದ್ದು ಮಾಡ್ತಾರಂತೆ ಸಲಿಗೆ ಆಗ್ಬಿಡ್ತು ಮತ್ತೆ ಅವರಿಗೆ. ಮನ್ಯಾಗ ಏನೈತೆ ಅದನ್ನ ತಿನ್ನಿಸಿ ಅವ್ರಿಗೂ. ಹಂಗ ಮಾಡ್ತೀನಿ. ಹಿಂದರಿ ಚಪಾತಿ ತಗೊಂಬರ್.
ಬ್ಯಾಡ ಬ್ಯಾಡ, ನಿನ್ನ ಚಪಾತಿ ತಿಂದ ನನ್ನ ಹೊಟ್ಟೆ ತುಂಬೈತಿ. ನಾ ಹೋಗ್ತೀನಿ, ಎಲ್ಲಾರು ಏನಾರು ಎಗ್ ರೈಸ್ ಪಗ್ ರೈಸ್ ತಿಂದು ಬರ್ತೀನಿ ಅಲ್ಲಿ.
ಮನ್ಯಾಗ ರೊಕ್ಕ ಖರ್ಚು ಮಾಡಬಾರ್ದು, ಮುದ್ದಾ ಮನ್ಯಾಗ ರೊಕ್ಕ ಖರ್ಚು ಮಾಡ್ತೀರಲ್ಲ ನೀವು.
ಏ, ಏನು ಮಾಡ್ಬೇಕು ಮತ್ತೆ? ಅವು ಚಪಾತಿ ತಿನ್ಕೊಂತ ಕುಂದ್ರಬೇಕಾ ನಾ? ಚಪಾತಿ ಖಾರ ಉಪ್ಪು ಹಾಕಿ.
ಏನು ಇಷ್ಟು ದಿನ ತಿಂದಿಲ್ಲ ಸಾವುಕಾರ, ಹಂಗೆ ಮಾತಾಡಕ್ತೀರಿ?
ಯವ್ವ, ನಂಗೆ ಈಗ ತಿನ್ನು ಮನಸ್ಸಿಲ್ಲ ನೋಡು. ದಿನ ತಿಂದು ನನಗೂ ಸಾಕಾಗೈತಿ. ನಾ ಎಲ್ಲಾರು ಹೋಗಿ ಎಗ್ ರೈಸ್ ತಿಂದು ಬರ್ತೀನಿ.
ನಿಮ್ ದಿನ ದಿನ ತಿಂದು ಸಾಕಾದ್ರೆ ನೀವು ಎಗ್ ರೈಸ್ ತಿಂದು ಬರ್ತೀರಿ. ನಾವೇನು ಮಾಡ್ಬೇಕು? ನಾನು ಮಗಳ ಹಾಂ ಅದ ತಿಂದು ಹೋಗಿಲ್ಲ ನಾವು. ನಮ್ದು ನಮ್ಗೆ ನಮಗೆ ತಂದು ಕೊಡ್ಬೇಕಂತ ಅನ್ಸುತ್ತೆ ನಿಮ್ಗೆ ಒಮ್ಮೆ? ಹಾಂ, ತಿಂದು ಬಂದ್ಬಿಡ್ತೀರಿ ಆರಾಮ್ ಹೊರಗೆ ಹೋಗಿ. ನಮ್ಗೆ ಹೊರಗೆ ಹೋಗಕ್ ಆಗಂಗಿಲ್ಲ, ಹೌದಿಲ್ಲ? ಒಂದ್ಸಲ ತಂದು ಕೊಟ್ಟಿರಿ. ಬಿಡಿರಿ ಬಿಡ್ರಿ, ಸಮಾಧಾನ ಮಾಡ್ಕೊರಿ. ಸುಮ್ಮ ಯಾಕೆ ಅವ್ರ ಮ್ಯಾಗ ಒದರಾಡ್ತೀರಿ? ಅಲ್ಲ ಸುಶೀಲಾ, ಖರೆ ಹೇಳಾಕ್ತೀನಿ ನಾನು. ಅವ್ರು ತಮ್ಮ ಬಾಯಿ ಏನೋ ಸ್ವಲ್ಪ ಬಾಯಿ ರುಚಿ ಇಲ್ಲ, ಸ್ವಲ್ಪ ಖಾರ ಉಪ್ಪು ತಿನ್ಬೇಕನ್ಸುತ್ತೆ ಅಂತ ಹೊರಗೆ ತಿಂತಾರ. ಒಂದ್ ಸ್ವಲ್ಪ ಮಗಳದ ಮಗಳ ತನ ಹೋಗ್ಲಿ ಬಿಡು, ಮಗಳಿಗಾರ ತಂದು ಕೊಡ್ಬೇಕು ಅನ್ನೋದಿಲ್ಲ ಇರಂಗಿಲ್ಲ ಅವ್ರಿಗೆ.
ಅಯ್ಯ, ಅದಕ್ಕೆ ಯಾಕೆ ಮಾಡ್ಕೊ ಒದರ್ತೀಯ? ತಂದು ಕೊಡ್ತೀನಿ ತಗೋ.
ಬೇಡಪ್ಪ, ನೀ ತಂದು ಕೊಡ್ಬೇಡ. ನೀ ತಂದು ಕೊಡೋದು ನೋಡಿ ನಾವು ನೋಡಿ ತಿಂದು ಮುಗಿ ನಮಗೂ ಸಾಕಾಗಿತ್ತು, ಪಾವನ ಆಗಿತ್ತು ಹೊಟ್ಟಿ. ಎದಕ್ಕೆ ಜಗಳ ಮಾಡ್ತೀರಿ ಸಣ್ಣ ಸಣ್ಣ ವಿಷಯಕ್ಕೆ ನೀವು? ಇಲ್ವೇ, ಅವ್ನ್ ಗೊತ್ತಿಲ್ಲ ನಿನಗ, ಬರೇ ಹೊರಗಿನ ತಿನ್ನೋ ಚಟ ಭಾಳ ಐತೆ ಅವನಿಗೆ. ನಾ ಹೇಳಾಕತ್ತೀನಿ, ಇವತ್ತೊಂದಿನ ಹೋಗ್ತೀನಿ ಬರ್ರಿ, ನಾಳೆ ಅಂದ್ರೆ ಎಗ್ ರೈಸ್ ಪಗ್ ರೈಸ್ ಅಂತ ಅಂದ್ರೆ ನೋಡ್ ಮತ್ತೆ.
ಆಯ್ತಾ, ಮತ್ತೇನು ಒದರ್ತಿ? ನಾ ಹೋಗ್ತೀನಿ ತೊಗೊಂಡು ತಿಂದು ಬರ್ತೀನಿ ನಾನು. ಮತ್ತೆ ಬಸ್ ನಾ ಅಲ್ಲೇ ಹೊಲದ ಕಡೆ ಹೋಗ್ತೀನಿ ನೋಡಿ, ನಾ ಬರಂಗಿಲ್ಲ. ಒಮ್ಮೆ ಮಧ್ಯಾಹ್ನ ಬರ್ತೀನಿ. ಏನಾರು ಬಿಸಿ ಬಿಸಿ ಮಾಡಿಡು ಅವಾಗರ. ನಿನ್ನ ತಂಗಳ ತಿನ್ನಿಸ್ಬೇಡ ನನಗೆ. ಕೆಲಸ ಮಾಡಿರ್ತೀನಿ ನಾವು ಇಲ್ಲಿ.
ಹೌದು ಹೌದು, ನೀ ಚಂದ ದುಡ್ದು ರೊಕ್ಕ ನನ್ನ ಕೈಯಾಗ ಕೊಟ್ರ ನಾನು ಬಿಸಿ ಬಿಸಿ ಮಾಡ್ಲಾರ್ದ ಏನ ತಂಗ ಮಾಡ್ತೀನಿ ಅಂತ ತಿಳ್ಕೊಂಡ್ರಿನ? ದುಡ್ದದೆಲ್ಲ ಶೆರೆಗ ಉಚ್ಚಿಗೆ ಹಾಕಿ ಕುಡಿತೀರಿ. ಈಗ ಬಂದ ನಾಟಕ ಮಾಡಾಕ್ತೀರನ? ದುಡ್ದು ರೊಕ್ಕ ಉಷ್ಟು ನನ್ನ ಕೈಯಾಗ ಬರ್ಲಿ, ಆಮೇಲೆ ಬಿಸಿ ಬಿಸಿ ಹಾಕುದು ಯೋಚನೆ ಮಾಡ್ತೀನಿ ನಾನು.
ಅಯ್ಯ, ಹಿಂಗ್ಯಾಕ ಜಯವನಿ?
ಅಯ್ಯ, ಹಿಂಗ್ಯಾಕ ಜಯವನಿ ಅಂತಂದ್ರೆ? ನಡ್ರಿ ನಡ್ರಿ, ಹೊಲ್ದ್ಕೊಂಡು ನಡ್ರಿ, ಲೇಟ್ ಆಗುತ್ತೆ, ಹೋಗಿ ಬರ್ರಿ. ಮತ್ತೆ ಅಲ್ಲಿ ಉಚ್ಚಿ ಪಿಚ್ಚಿ ಕೊಡ್ಕೊಂಡು ಕುಂದ್ರಬ್ಯಾಡ್ರಿ, ಬರ್ರಿ ಮತ್ತೆ ಮನೆಗೆ ಬರ್ರಿ ನೀವು. ಮತ್ತೆ ಅಲ್ಲೆಲ್ಲಾರು ಹೋದ್ರೆ ನೋಡ್ ಮತ್ತೆ.
ಇಲ್ಲ ತಗೋ, ಹೋಗಂಗಿಲ್ಲ ತಗೋ. ಇನ್ನು ಮ್ಯಾಗಿಂತ ನನಗೂ ಸಾಕಾಗೈತಿ. ನನಗೂ ಚಲೋ ಚಲೋ ಊಟ ತಿನ್ಬೇಕು ಅನ್ಸಾಕತೈತಿ. ನಾನು ಮುದುಕಾದ್ನಿ, ಎಷ್ಟಂತ ಕುಡಿಲಿ ನಾನು? ದುಡಿದ ರೊಕ್ಕ ಮನ್ಯಾಗ ತಂದು ಕೊಡ್ತೀನಿ. ಬಿಸಿ ಬಿಸಿ ಮಾಡಿ ಹಾಕೋದು ಯೋಚನೆ ಮಾಡಬೇಡ, ಮಾಡಿ ಹಾಕು, ಮಗಳು ತಿನ್ನಲಿ.
ಏ, ಸಾವಿರದಾಗ ಒಂದು ಮಾತು ಹೇಳಿದ್ರು ನೋಡ್ರಿ ನೀವು. ಯಾವ ದೇವ್ರ ಬಟ್ಟಿ ಆಗ್ಯಾನ ಏನಪ್ಪ ಇವತ್ತು ಹಿಂಗೆ ಒಳ್ಳೆ ಮಾತಾಡಾಕ್ತಾರೆ ಇವ್ರು. ಮತ್ತೆ ಕುಡಿದ ನಿಷೇಧ ಮಾತಾಡಾಕ್ತೀರೇನು?
ಇಲ್ವೇ, ಯಾವ ಕುಡಿದ ಸಹಿತ ಮಾತಾಡಾಕ್ತಿಲ್ಲ. ಹ್ಞೂ.
ಆಯ್ತು ಆಯ್ತು, ಹೋಗ್ಬರ್ರಿ, ಹುಷಾರ್ದಂಗೆ ಹೋಗ್ಬರ್ರಿ. ನನ್ನ ಗಂಡ ಒಂದು ಚಂದಂಗೆ ದುಡ್ದು ನನಗೇನು ಏನು ಯಾರಿಗೆ ಏನು ಕಮ್ಮಿ ಹೇಳವ? ಚಿಕನ್ ವಾರಕ್ಕೂ ಮಾಡಿ ಹಾಕ್ತೀನಿ, ಮಾಡಿ ಹಾಕಂತಂದ್ರೆ ದಿನ ದುಡಿತಾನ, ದುಡಿಯಾಕೆ ಹೋಗಂಗಿಲ್ಲ ಅನ್ನಂಗಿಲ್ಲ, ದುಡಿಯಾಕೆ ಹೋಗ್ತಾನ, ಇದ್ರ ಎಲ್ಲ ಕುಡಿದು ಹಾಳು ಮಾಡಿ ಬಂದ್ಬಿಡ್ತಾನೆ. ನಾವು ಹೆಂಗೆ ಮಾಡ್ಬೇಕು ಹೇಳಿ ಜೀವನ ಹಿಂಗೆ ಮಾಡಾಕತ್ರಿವ? ಅದಕ್ಕೆ ಹೇಳಿದ್ ನಾನು, ನೀವು ಚಂದಂಗೆ ದುಡಿದು ನಂಗೆ ತಂದು ಕೊಟ್ರೆ ಬಿಸಿ ಬಿಸಿ ನಾವು ಮಾಡಿ ಹಾಕ್ತೀವಿ, ನಿಮ್ಮಿಂದ ನಾವು ಬಿಸಿ ತಿಂತೀವಿ. ನಾವು ನಿನ್ನದ ಬಣ್ಣದ ಪಾಪಕ್ಕೆ ಮಗಳು ನಾ ಇಲ್ಲಿ ಇವತ್ತು ನಾಳೆ ಮದುವೆ ಹೋಗೇಕಿ ಚಲೋ ಚಲೋ ತಿಂದ್ರೆ ಆರಾಮ್ ಇರ್ತಾಳ. ಇವೆಲ್ಲ ನಾ ತಂಗಳ ಬಂಗಳ ಕೊಟ್ರೆ ಅಕ್ಕಿ ಹೆಂಗೆ ಮುಂದಿನ ಬೇರೆ ಮನೆಗೆ ಹೋಗಿ ಹುಡುಗಿ ಅಲ್ಲಿ ಮತ್ತೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಮಾಡಿ ಮಾಡಂತಂದ್ರೆ ಹೆಂಗಾಗುತ್ತೆ ಪಾಪಕ್ಕಿಂದು? ಏ ಹೌದು ಬಿಡ್ರಿ, ಮತ್ತೆ ವಾಪಸ್ ಈಗಿನ ಕಾಲದ ಹೆಣ್ಮಕ್ಳ ನೋಡಿದ್ರಲ್ಲಿ ಎಷ್ಟು ಸೂಕ್ಷ್ಮ ಇರ್ತಾವ ಪಾಪ. ಮತ್ತೆ ಅವ್ರಿಗೂ ಬಿಸಿ ಚಲೋ ಚಲೋ ತಿನ್ಬೇಕು ಅನ್ಸುತ್ತೆ ಮತ್ತೆ ಎಳೆ ವಯಸ್ಸಾಗ. ಹ್ಞೂ ವೇ, ಈಗ ನೋಡು ನನ್ನ ಗಂಡ ತಂದು ಹಾಕ್ತೀನಿ ಅಂತಾನೆ, ಏನು ಮಾಡ್ತಾನೆ ನೋಡು.
ಆಯ್ತಾಯ್ತು, ನಾ ಹೋಗ್ತೀನಿ. ನನ್ನ ಗಂಡ ಮತ್ತೆ ವಾಪಸ್ ಆಫೀಸ್ ಅವ್ನಿಗೆ ಏನು ಅಡಿಗೆ ಬಿಡಿಗೆ ಎಲ್ಲ ಬುದ್ಧಿ ಕರೆಕ್ಟ್ ಬರ್ತೀನಿ. ಆಯ್ತಾ ಸುಶೀಲಾ, ಹುಷಾರ್ ಹೋಗ್ಬಾ, ಏನೋ ಹುಷಾರ್ ಹೋಗಂತ ಹೇಳಿ ನನ್ನ ಗಂಡಗ. ಆಯ್ತು ಆಯ್ತು. ಏನೋ ನನ್ನ ಗಂಡ ಒಳ್ಳೆ ಬುದ್ಧಿ ಕೊಟ್ಟನ್ ದೇವ್ರು. ಎಲ್ಲಾರ ಗಂಡು ಈ ರೀತಿ ಒಳ್ಳೆ ಬುದ್ಧಿ ಕೊಟ್ರ ಜೀವನ ಸಂಸಾರ ಎಷ್ಟು ಚೆನ್ನಾಗಿ ನಡೀತೈತಿ ಗೊತ್ತನ? ಅಪ್ಪ ದೇವ, ಅದು ನೆನೆಸ್ಕೊಂಡ್ರೆ ನಂಗೆ ಖುಷಿ ಆಗ್ಬಿಡ್ತೈತಿ, ಖುಷಿ ಖುಷಿ.